ಹಾಯ್ ಮಾತೆರೆಗ್ಲಾ, welcome back to my new vlog. ಇನಿ ನಮ್ಮ ಕಡಬಡಿಪ್ಪುನಂಚಿನ ಪಿಲ್ಯ ಫ್ಯಾಷನ್ ಡುಲ್ಲ. ಮುಲ್ಪದ ಒಂಜಿ ಪಿಲ್ಯ ಮೆಗಾ ಆಫರ್ ಪನ್ಪುನಂಚಿನ ಪನ್ಪುನಂಚಿತ್ತಿನ ಒಂಜಿ ಸ್ಕೀಮ್ ದ ಬಗ್ಗೆ ನಮ್ಮ ತೆರಿಯೊನ್ರಗ್ ಇನಿ ಬೈದ. ಸೊ ಮುಲ್ಪದ ಸ್ಕೀಮ್ ದ ಆಯೋಜಕರು ನಮ್ಮೊಟ್ಟುಗು ಉಲ್ಲೆರ್. ಸೊ ಮೊಕ್ಲೆಡ ಈ ಸ್ಕೀಮ್ ದ ಬಗ್ಗೆ ನಮ್ಮ ತೆರಿಯೊನ್ಗ ಬಲೆ.
ನಮಸ್ತೆ ಮೇಡಮ್.
ನಮಸ್ತೆ.
ಈಗ ಪಿಲ್ಯ ಫ್ಯಾಷನ್ ಪಂತ್ ಎಂಕಲ್ನ ಶಾಪ್ ಕಡಬಡ್ತು ಎರಡ್ ಸಾವಿರದ ಪತ್ತೊಂಬತ್ತಲ ಎಂಕ್ಲ ಬಿಸ್ನೆಸ್ ಮಲ್ತೊಂದುಲ್ಲ.
ಓಕೆ. ಹಾ ಓಕೆ.
ಇತ್ತೆ ಎಂಕ್ಲು ಕರಿನ ನವೆಂಬರ್ ಪದ್ನಾಲ್ಕು ತಾನಿ ಎಂಕಲ್ನ ದಾದಂಡ್ ಶೋರೂಮ್ ಅಂತ ಮಲ್ಲೆ ಮಲ್ತದ್ ವಿಶಾಲ ಸೌಕರ್ಯ ಎಡ್ತು ಒಂಜಿ ರಿಓಪನಿಂಗ್ ಮಲ್ತ.
ಹ್ಮ್ ಓಕೆ
ಅವೆಲ್ಲಕ್ಕೆ ಎಂಕಲ್ನ ಪಿರಾವು ಇಪ್ಪುನಂಚಿನ ಒಂಜಿ ಮ್ಯಾಚಿಂಗ್ ಸೆಂಟರ್ ಕಡಿ ಕಡಬಟ್ಟೆ ಫಸ್ಟ್ ಟೈಮ್ ಇಂದು ಮ್ಯಾಚಿಂಗ್ ಸೆಂಟರ್ ಓಪನ್ ಮಲ್ತಿನ ಕರಿನ ನವೆಂಬರ್ ಪದ್ನಾಲ್ಕು.
ಓಕೆ.
ಐನ ಆ ಟೈಮ್ ಎಂಕ್ಲು ದಾದ ಮಲ್ತ ಒಂಜಿ ಪಿಲ್ಯ ಮೆಗಾ ಆಫರ್ ಪಂತ ಒಂಜಿ ಲಾಂಚ್ ಮಲ್ತ.
ಹ್ಮ್
ಇಂದೊಂಜಿ ಎಂಕ್ಲ್ನ ಕಸ್ಟಮರ್ಸ್ ಬೆನಿಫಿಟ್ ಇಪ್ಪುನಂಚಿನ ಒಂಜಿ ಯೋಜನೆ.
ಓಕೆ. ಈ ಯೋಜನೆಡ್ ದಾದ ಮತ ಉಂಡು, ಎಂಚಿನ ಮತ ಬೆನಿಫಿಟ್ಸ್ ಉಂಡು ಒಂದು?
ಆ ಈ ಯೋಜನೆ ಪಂಡ ಎಂಕ್ಲ ಕಸ್ಟಮರ್ಸ್ ಒಂಜಿ ಒಂಜಿ ಸಾವಿರದ ಒಂಜಿ ಅಡ್ವಾನ್ಸ್ ವೋಚರ್ ಎಂಕ್ಲ ಪರ್ಚೇಸ್ ಮಲ್ಪೊಡು.
ಓಕೆ. ಹ್ಮ್
ಒಂದ್ ಸಾವಿರ ಒಂಜೇ ಒಂಜಿ ಸರ್ತಿ ಮೂಲು ಎಂಕ್ಲ ನಡ್ದು ಒಂಜಿ ಒಂಜಿ ಸಾವಿರದ ಅಡ್ವಾನ್ಸ್ ವೋಚರ್ ಪರ್ಚೇಸ್ ಮಲ್ತನ ಅಗ್ಲೆ ಎಂಕ್ಲ ಒಂಜಿ ಕಾರ್ಡ್ ಇಶ್ಯೂ ಮಲ್ಪ ಇಂಚಿನ ತುಲೆ that ಪುದರ್ ಡೀಟೇಲ್ಸ್ ಆ that ಬರೆತುಂಡು ಅಡ್ವಾನ್ಸ್ ವೋಚರ್ ಒನ್ ತೌಸಂಡ್.
ಓಕೆ. ಹಾ, ಒಂದು ವೋಚರ್ ಕಾರ್ಡ್ ಪನ್ಪೆರ್. ಓಕೆ. ಹಾ ಹಾ
ಈ ವೋಚರ್ಗ್ ಒಂದ್ ಸುಮಾರು ಒಂಜಿ ವರ್ಷದ ಮಿತ್ತು ವ್ಯಾಲಿಡಿಟಿ ಉಂಡು.
ಓಕೆ
ಬರ್ಪಿನ ವರ್ಷ ಡಿಸೆಂಬರ್ ಲಾಸ್ಟ್ ಮುಟ್ಟ
ಓಕೆ. ಒಂಜಿ ಸಾವಿರ ಒಂಜಿ ಸಾವಿರದ ಒಂಜಿ ವೋಚರ್ ಕಾರ್ಡ್ ಒಂಜಿ ವರ್ಷ ಮುಟ್ಟ ವ್ಯಾಲಿಡಿಟಿ ಉಂಡು.
ಒಂಜಿ ವರ್ಷದ ವ್ಯಾಲಿಡಿಟಿ ಉಂಡು.
ಓಕೆ.
Then ದೆತ್ತುಂಡ ಅಗ್ಲೆಗ್ ಡ್ರೆಸ್ ಕನ್ಫರ್ಮ್ ಅತ್ತಿಕೊಂಡು ಎಂಚಲ ಬರ್ಪಿ ವರ್ಷ ಲಾಸ್ಟ್ ಮುಟ್ಟ ಬೇತದಾದ ಬೆನಿಫಿಟ್ ಉಂಡು ಪಂಡ ಎಂಕ್ಲು ಒಂಜಿ ಮೆಗಾ ಡ್ರಾ ಅಂದ್ ಬಂತು ಒಂಜಿ ಒಂದು ಮಲ್ತ ಐಟ್ ಒಂಜಿ ನೂತ ಎಂ ಎನ್ಪ ಗಿಫ್ಟ್ಸ್ ಉಲ್ಲ.
ಹಾ ಹ್ಮ್ ಓಕೆ. ಹಾ ಹ್ಮ್ ಹಾ ಹಾ ಗಿಫ್ಟ್ ಉಂಡು. ಹಾ, ನೂರ ಎಂಬತ್ತು ಆಜಿ ತಿಂಗಳು ಪಂಡ ನೂರ ಎಂಬತ್ತು ದಿನ, ನೂರ ಎಂಬತ್ತು ದಿನಕ್ಕೆ ನೂರ ಎಂಬತ್ತು ಗಿಫ್ಟ್.
ಐ ಸರ್ ನೂರ ಎಂಬತ್ತು ಗಿಫ್ಟ್ ನೂರ ಎಂಬತ್ತು ಕಸ್ಟಮರ್ಸ್ ತಿಕ್ಕೊಡು ಎಂಕ್ಲ ಒಂಜಿ ಇಂದು ಐನ ಎಂಕ್ಲ ಎಂಚ ಮಲ್ತ ಪಂಡ ತಿಂಗಲ್ಟ್ ಒಂಜಿ ಡ್ರಾ ಮಲ್ತದ್ ಮುಪ್ಪ ಜನಕ್ಕೆ ಗಿಫ್ಟ್ ತಿಕ್ಕುನ ಲೆಕ್ಕ ಒಂಜಿ ಡ್ರಾ ತಿಂಗಲ್ಗು ಒಂದು ಗಿಫ್ಟ್ ಐಟಿಂದ ತುಲೆ ಎಂಕ್ಲು ಕೊರ್ತ ಫಸ್ಟ್ ಗಿಫ್ ಫಸ್ಟ್ ಡ್ರಾ ಇಪ್ಪುನ ಡಿಸೆಂಬರ್ ಐದು ತಾರೀಕಿಗೆ ಐದು ತಾರೀಕಿಗೆ ಮುಪ್ಪ ಗಿಫ್ಟ್ ಉಂಡು.
ಓಕೆ. ಹಾ ಹ್ಮ್ ಓಕೆ. ತಿಂಗೊಳ್ಟು ಮುಪ್ಪ ಗಿಫ್ಟ್. ಹಾ ಹಾ ಡಿಸೆಂಬರ್ ಐನಿಗೆ. ಓಕೆ ಓಕೆ ಗೈಸ್, ಮುಲ್ಪ ಆಜಿ ತಿಂಗೊಳ್ದ ಒಂಜಿ ಡ್ರಾ ನಡತೊಂದುಂಡು. ಆಜಿ ತಿಂಗೊಳ್ ಪಂಡ ನಮಕ್ ನೂರೆಂಬತ್ತು ದಿನ ಬರ್ಪುಂಡು. ನೂರೆಂಬತ್ತು ದಿನಕ್ ನೂರೆಂಬತ್ತು ಗಿಫ್ಟ್ ತಿಕ್ಕೊಂದುಂಡು. ಸೊ ನಿಕಲ್ಲ ಈ ಒಂಜಿ ಸ್ಕೀಮ್ ಒಂಜಿ ಸದಸ್ಯರ ಆವುಡು ಪಂಡ ನಿಕ್ಲೆ ಈ ಸ್ಕೀಮ್ಗ್ ಜಾಯ್ನ್ ಅವಲಿ. ಖಾಲಿ ಒಂಜಿ ಸಾವಿರ ಕಟ್ಟುದು ಈ ಸ್ಕೀಮ್ಗ್ ಜಾಯ್ನ್ ಆಂಡ ನಿಕ್ಲೆಗ್ ಕಾರ್, ಅಂಚನೆ bike, fridge, washing machine, cooler, ಇಂಚಿನ ಮಾತ ಒಂಜಿ ಲಕ್ಸುರಿ ಐಟಮ್ಸ್ ಮತ ನಿಕ್ಲೆಗ್ ತಿಕ್ಕು. ಖಾಲಿ ಒಂಜೇ ಸಾವಿರ ಒಂಜಿ ಸರ್ತಿ ಪೇಮೆಂಟ್ ಮಂತುಂಡ ಆಂಡ್. ಕುಡ ಕುಡ ಪೇಮೆಂಟ್ ಮನ್ಪೊಡುಂದಿಜ್ಜಿ, ಖಾಲಿ ಒಂಜೇ ಸರ್ತಿ ಪೇಮೆಂಟ್ ಮಂತುದು ನಿಕ್ಲ ಅದೃಷ್ಟ ಪರೀಕ್ಷೆನ ಪರೀಕ್ಷೆ ಮಂತೊನೊಲಿ. ಅಂಚನೆ ನಿಕ್ಲ ದಾದ ಕನ ದಾದೊಂಡು ಐನ್ಲ ನನಸ್ ಮಂತೊನೊಲಿ. ಈ ನೂರೆಂಬತ್ತು ದಿನತ್ತ ಯೋಜನೆಗ್ ನಿಕ್ಲು ಒಂಜಿ ಸಾವಿರ ರೂಪಾಯಿ ಆ, ಕಟ್ಟೊಡು ಅಂತ ಪನ್ಪರ್.
ಹ್ಮ್ ಹ್ಮ್
ಈ ಒಂಜಿ ಸಾವಿರ ಆ, ರೂಪಾಯಿ ಒಲಾಂಡ ನಮಕ್ ಡ್ರಾಡ್ ದಾಲ ತಿಕ್ಕುಜಿನ ಅವು ಅಕ್ಲ ಕೈಡ್ದ್ ಮಿಸ್ ಆಪುಂಡ ಪಂಡ ಇತ್ತೆ ಕಸ್ಟಮರ್ ಏರಿಪ್ಪೇರು ಅಕ್ಲೆಗ್ ಆ ಒಂಜಿ ಸಾವಿರ ತಿಕ್ಕುಜ ಪಂಡ ಕೈ ತತ್ತದ್ ಪೋಪುಂಡ ಪಂದ್.
ಹ್ಮ್ ಖಂಡಿತ ಇಜ್ಜಿ. ಎಂಕ್ಲ ಐಕೆ ಇಂದು ಕೊರೊಂದಿಪ್ಪುನವೇ ಒಂಜಿ ಅಡ್ವಾನ್ಸ್ ವೋಚರ್.
ಹಾ.
ಅಗ್ಲೆಗ್ ಒಂಜಿ ವರ್ಷ ಮುಟ್ಟ ಅಗ್ಲಿಗ್ ಪರ್ಚೇಸ್ ಮಲ್ಪೊಳಿ. ಒಂದ್ ಸಾವಿರ ಆಗ್ಲಿ ಕೊರಂಡ ಒಂದ್ ಸಾವಿರದ ಪರ್ಚೇಸ್ ಏಪಲ ವಿತೌಟ್ ಕಂಡೀಷನ್ ಓ ಐಟಮ್ ಅಂಡಲ ಇತ್ತ ಮ್ಯಾಚಿಂಗ್ ಸೆಂಟರ್ ಆವಡ್, ಪಿಲ್ಯ ಫ್ಯಾಷನ್ ಅಡ್ತಾವಲು, ಜೆಂಟ್ಸ್, ಲೇಡೀಸ್, ಕಿಡ್ಸ್ ವಾ ಸೆಕ್ಷನ್ ಬೋರ್ಡ್ ಅನ್ಲ ಪರ್ಚೇಸ್ ಮಲ್ಪೊಳಿ.
ಹ್ಮ್.
ಅವು ನಮ್ಮದಾಲ ಪನ್ಪುಜ ಇಂಚಿನವೇ ಪರ್ಚೇಸ್ ಮಲ್ಪೊಡು ಅಂಚ ದಾಲ ಇಜ್ಜಿ.
ಓಕೆ. ಹ್ಮ್.
ವಿತೌಟ್ ಕಂಡೀಷನ್ ಪರ್ಚೇಸ್ ಮಲ್ಪೊಳಿ. ಅಪಗಂಡ ಕಸ್ಟಮರ್ಸ್ ಈ ಡ್ರಾ ಅಂದ್ ಪನ್ಪುನ ಒಂಜಿ ಫ್ರೀ ಆತ ತಿಕ್ಕಿನ ಲೆಕ್ಕ ಆಪುಂಡು.
ಹ್ಮ್.
ಒಂದ್ ಸಾವಿರ ಆಗ್ಲಿ ದೀಡ್ದ ಐಟ್ ಅಗ್ಲೆಗ್ ಅಡ್ವಾನ್ಸ್ ವೋಚರ್ ಉಂಡು, ಐಟ್ ಪರ್ಚೇಸ್ ಲ ಮಲ್ಪೊಳಿ. ಪ್ಲಸ್ ನೂರ ಎಂಬತ್ತು ಐಟಮ್ ಈ ಡ್ರಾ ಸಿಕ್ಸ್ ಮಂತ್ಸ್ ಡ್ರಾ ಒಂಜಿ ಫ್ರೀ ಆತ ಬೆನಿಫಿಟ್ ಆದ ಕಸ್ಟಮರ್ ತಿಕ್ಕಿನ ಲೆಕ್ಕ ಆಪುಂಡು.
ಹ್ಮ್ ಹ್ಮ್. ಗೈಸ್, ಮುಲ್ಪ ದಾದ ಪಂಡ ನಿಕ್ಲ ಇತ್ತೆ ಒಂಜಿ ಸಾವಿರ ಕಟ್ಟದು ನಿಕ್ಲೆಗ್ ಡ್ರಾಡ್ ದಾಲ ತಿಕ್ಕುಜಿನ್ ಪಂಡಲ ನಿಕ್ಲೆಗ್ ಮುಲ್ಪ ಬತ್ತದ ಮುಕ್ಲ ಪಿಲ್ಯ ಫ್ಯಾಷನ್ ಪನ್ಪುನಂಚಿನ ಮಳಿಗೆ ಕಡಬಡುಂಡು. ಮುಲ್ಪ ಬತ್ತದ ನಿಕ್ಲೆಗ್ ಡ್ರೆಸ್ ಅನ್ನು ಪರ್ಚೇಸ್ ಮನ್ಪೊಲಿ ಒಂಜಿ ಸಾವಿರದ. ಬೊಕಲ ಜಾಸ್ತಿ ದ ಬೋರ್ಡ್ ಪಂಡ ಎಕ್ಸ್ಟ್ರಾ ಪೇಮೆಂಟ್ ಮಂತದ ನಮಕ್ ಡ್ರೆಸ್ ಪರ್ಚೇಸ್ ಮನ್ಪೊಲಿ. ಓಕೆ, ನಿಕ್ಲ ಫಸ್ಟ್ ಡ್ರಾ ಡಿಸೆಂಬರ್ ಐನಿಗ್ ಅಂತ ಪಂತರ್. ಐದ್ ಬೊಕ್ಕ ಜಾಯ್ನ್ ಆಂಡ ದಾದ ಜಾಯ್ನ್ ಆಯರಾಗ ಆಪುಜ ಎಂಚ ಅಂದ್?
ಅಂಚ ದಾಲ ಇಜ್ಜಿ. ಎಂಕ್ಲ ಪಂಡ ಐನ ತಾರೀಕು ಮುಳ್ಳ ಹೈಲೈಟ್ ದಾದ ದಾಯ ಮಲ್ತ ಪಂಡ ಐನ ತಾರೀಕು ದುಂಬು ಜಾಯಿನ್ ಆಪ್ನಾಗ್ಲೆಗ್ ಪೂರ ಆಜಿ ತಿಂಗಳ್ತ ಡ್ರಾಲ ತಿಕ್ಕುನು, ನೂರ ಎಂಬತ್ತು ಗಿಫ್ಟ್ ಲ ತಿಕ್ಕುನು. ಐಟ್ ಬುಕ್ಕ ಜಾಯಿನ್ ಆಪ್ನಾಗ್ಲೆಗ್ ಡ್ರಾಸ್ ಕಡಿಮೆ ಆವೊಂದು ಪೋಪುಂಡು ಆತೆ.
ಹಾ,
ಐಕೆ ತುಲೆ ಫಸ್ಟ್ ಮಂತ್ ಒಂಜಿ ಕಾರ್ ಉಂಡು, ಲಾಸ್ಟ್ ಮಂತ್ ಒಂಜಿ ಕಾರ್ ಉಂಡು, ಎಡೆಟ್ ಪೂರ ಗಿಫ್ಟ್ಸ್ ಪೂರ ದಿಡ್ತ ಜಾಯಿನಿಂಗ್
ಕಾರ್ ಉಂಡು ಅವೇ. ಫಸ್ಟ್ ಸೇರೊಂಡ ಅದೃಷ್ಟ ಇತ್ತನ ಕಾರ್ಲ ತಿಕ್ಕುವತೆ.
ಫಸ್ಟ್ ಗೆ ತಿಕ್ಕರ್ಲ ಚಾನ್ಸ್ ಎಲ್ಲ ಉಂಡು.
ಅವೇ ಅವೇ.
ಬೊಕ ಪೂರ ಡ್ರಾಗ್ಲ ಎಂಟ್ರಿ ತಿಕ್ಕುಂಡು.
ಹ್ಮ್.
ಸೊ ಮ್ಯಾಕ್ಸಿಮಮ್ ಬೆನಿಫಿಟ್ ತಿಕ್ಕುನ ಐದು ತಾರೀಕು ದುಂಬು ಜಾಯಿನ್ ಆಪ್ನಾಗ್ಲಿ ಅಂಚ.
ಹ್ಮ್.
ಬೊಕ ಐಕ್ ಲಾಸ್ಟ್ ಡೇಟ್ ಒಂದು ಅಲ್ಲ ಇಜ್ಜಿ.
ಓಕೆ.
ಪಂಡ ಇಂದು ಒಂಜಿ ಅಡ್ವಾನ್ಸ್ ಯೋಜನೆ ಆತ ಆಜ್ ಎಂಕ್ಲ ಕಂಪ್ಲೀಟ್ ಲಾಸ್ಟ್ ಡ್ರಾ ಮುಟ್ಟ ಪೋಂದೇ ಇಪ್ಪುಂಡು.
ಹಾ. ಇತ್ತೆ ಒಂಜಿ ವೇಳೆ ಆ ಒಂಜಿ ಜನ ಇತ್ತೆ ವಿನ್ ಆಯರ್ ಪಂಡ, ಇತ್ತೆ ಫಸ್ಟ್ ಡ್ರಾಡ್ ಒರಿಯ ಒಂಜಿ ಜನ ಒಂಜಿ ಡ್ರಾಡ್ ವಿನ್ ಆಯರ್ ಪಂಡ ನೆಕ್ಸ್ಟ್ ಡ್ರಾ ಇನ್ಕ್ಲೂಡ್ ಆಪೇರ ಅಂದ್?
ಇಜ್ಜಿ ಇಜ್ಜಿ ಹೊರ ಆಗ್ಲ ಒಂಜಿ ಅದೃಷ್ಟ ತಿಕ್ಕಿಂಡ ಅಗ್ಲ ಆ ಕಾರ್ಡ್ ಅಗ್ಲ ಇತ್ತ ಕಾರ್ ತಿಕ್ಕಿನಾಗ್ಲು ಅಗ್ಲ ಕಾರ್ಡ್ ಕೊರ್ತು ಇಂದು ದೆಪ್ಪಡು.
ಹಾ.
ಅಪಗಂಡ ಅಗ್ಲ ನಂಬರ್ ಕ್ಯಾನ್ಸಲ್ ಆಪುಂಡು. ಪಂಡ ಬಾಕಿ ಇಪ್ಪುನಗ್ಲ ಅದೃಷ್ಟ ಅಲ್ಲ ಬುಕ್ಕ ತೂವಡ.
ಓಕೆ. ಅವೇ ಅಂದ ಅಂದ್.
ಬಟ್ ಅಗ್ಲೆಗ್ ಆಪ್ಷನ್ ಉಂಡು, ಫರ್ದರ್ ಬೋರ್ಡ್ ಅಂಡ ಬೇತೆ ನಂಬರ್ ದೇಡ್ತದ ಅಗ್ಲೆಗ್ಲ ಟ್ರೈ ಮಲ್ಪೊಲಿ, ವಾಪಸ್ ಜಾಯಿನ್ ಆವೊಲಿ.
ಹ್ಮ್. ವಾಪಸ್ ಜಾಯ್ನ್ ಆವೊಲಿ. ಓಕೆ.
ಹೌದಲ್ಲ ಕಂಡೀಷನ್ ಇಜ್ಜಿ.
ಹಾ. ಓಕೆ, ಈ ಸ್ಕೀಮ್ ದ ಉದ್ದೇಶ ದಾದ ಪನೊಲಿ ನಮ್ಮ ವೀಕ್ಷಕರಿಗೆ ಇಪ್ಪುಂಡು ದಾದ ಸ್ಕೀಮ್ ಪಂಡ ದಾಯಿಗ್ ಮನ್ಪೇರು ದಾಲ್ ಲಾಭ ಇಜ್ಜಂದೆ ಅಂತೂ ಮನ್ಪುಜೆರ್ ಪನ್ಪುನ ಕಾನ್ಸೆಪ್ಟ್ ಜನಕ್ಲೆನ ತರಡ್ ಇಪ್ಪುಂಡು.
ಖಂಡಿತ ಎಂಕ್ಲು ಕರಿನ ಎರಡ್ ಸಾವಿರ ಹತ್ತೊಂಬತ್ತು ಇರ್ತಲ್ಲ ಒಂಜೊಂಜಿ ವರ್ಷ ವರ್ಷ ಒಂಜೊಂಜಿ ಇಂಚಿನ ಲಕ್ಕಿ ಡ್ರಾ ಮುಖಾಂತರ ಎಂಕ್ಲ ಕಸ್ಟಮರ್ಸ್ ಒಂಜಿ ಬೆನಿಫಿಟ್ ತಿಕ್ಕುನ ಲೆಕ್ಕ ಮಲ್ತೊಂದುಲ್ಲ.
ಹ್ಮ್.
ಐಟ್ ಫಸ್ಟ್ ಬೈಕ್ ದೀಡಿಯ, ಬೊಕ್ಕ ಕೆಲವು ಟಿವಿಸ್ ಇಂಚಿನ ಎಲೆಕ್ಟ್ರಾನಿಕ್ಸ್ ಐಟಮ್ ಪೂರ ಕೊರೊಂದಿಪ್ಪ.
ಓಕೆ.
ಅವನ ಅವು ಕೆಲವು ಜನಕ್ಕೆ ತಿಕ್ಕೊಂದಿತ್ತು. ಅಂಡ ಇತ್ತೊಂಜಿ ಮಲ್ಲ ಮಟ್ಟಡ್ ಮಲ್ತದ್ ಎಂಕ್ಲ್ನ ಎಕ್ಸಿಸ್ಟಿಂಗ್ ಕಸ್ಟಮರ್ಗಳ ದೆನ್ನ ಬೆನಿಫಿಟ್ ತಿಕ್ಕೋಡು, ನನ್ನ ಪೊಸತಾತ್ ಒಂತೆ ವ್ಯಾಪ್ತಿ ಮಲ್ಲೆ ಮಲ್ತದ್ ದೂರರ್ತಲ ಒಂತೆ ಕಸ್ಟಮರ್ಸ್ ಎಂಕ್ಲೆ ಬರೋಡು ಪನ್ಪುನ ಒಂದು ಉದ್ದೇಶ ಈ ಸ್ಕೀಮ್ ಮಲ್ತೊಂದುಲ್ಲ.
ಹ್ಮ್ ಓಕೆ. ಇತ್ತೆ ಕಡಬ, ಸುಬ್ರಹ್ಮಣ್ಯ, ಪಂಜ, ಬೆಳ್ಳಾರೆ ಮೊಕ್ಲೆಗಂಡ್ಲ ಶಾಪ್ ಬತ್ತದ ಜಾಯ್ನ್ ಆವೊಲಿ.
ಹ್ಮ್ ಹ್ಮ್
ಇತ್ತೆ ಕುಡ್ಲ ಐಡ್ದೊಕ್ಕ ಉಪ್ಪಿನಂಗಡಿ, ಉಪ್ಪಿನಂಗಡಿ ಅಲ್ಲ ನಿಯರ್ ಉಂಡು, ಒಂಚೂರು ಚೂರು ದೂರದ ಮತ ಎಂಚ ಜಾಯ್ನ್ ಆವೊಲಿ ಪಂದ್?
ಹ್ಮ್ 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 ಆ, ಖಂಡಿತ ಅವು ಐಕ್ ಬೋಡತ್ತೆ. ಎಂಕ್ಲ ದಾದ ಮಲ್ತಪ್ಪ, ಎಂಕ್ಲ ಪೋಸ್ಟರ್ ಇಟ್ಟೆ ಎಂಕ್ಲ್ನ ಪಿಲ್ಯ fashion official account Q R code ಕೊರ್ತ.
ಹ್ಮ್ Okay.
ಸೊ ಅದಕ್ಕೆ ಸ್ಕ್ಯಾನ್ ಮಲ್ತು ಒನ್ ತೌಸಂಡ್ ಅಗಲ ಸೆಂಡ್ ಮಲ್ತದ ಅಗಲ್ನ ಪುದರ್ ಬುಕ್ಕ ಅಡ್ರೆಸ್ ಬುಕ್ಕ ಮೊಬೈಲ್ ನಂಬರ್ ಎಂಕ್ಲ್ನ ಈ ನಂಬರ್ ಕಡಪುಂಡ ಎಂಕ್ಲ ಮೂಲ ರಿಜಿಸ್ಟರ್ ಮಲ್ತ ಅಗ್ಲೆಗ್ ವಾಟ್ಸ್ಆಪ್ ಮುಖಾಂತರ ಅಗ್ಲ ವೋಚರ್ ನಂಬರ್ ಕಡಪುಡುವ.
ಹ್ಮ್ ಓಕೆ.
ಅವೇ ಅಗ್ಲೆಗ್ ಪರ್ಚೇಸ್ ಇಲ್ಲ ನನ್ನ ಸ್ಕೀಮ್ ಮುಗಿಂಡ ಅಗ್ಲೆ ಪ್ರೈಸ್ ಪ್ರೈಸ್ ತಿಕ್ಕಂಡ ಖಂಡಿತ ಬರ್ಪೇರು ಪೇರ ಪ್ರೈಸ್ ತಿಕ್ಕಿಜಿಂದನ್ಲೆ ಅಪಂಡ ಅಗ್ಲೆ ಪರ್ಚೇಸ್ ಮಲ್ಪನ ಐಕ್ಲ ಎಂಕ್ಲ ಆಪ್ಷನ್ ಕೊರ್ಪ.
ಅವೇ ಹ್ಮ್ ಹ್ಮ್
ಅವು ಈ ವಾಟ್ಸ್ಆಪ್ ನಂಬರ್ ಮುಖಾಂತರ ಅಥವಾ ಎಂಕ್ಲನ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ಅಗ್ಲೆಗೆ ಪರ್ಚೇಸ್ ಮಲ್ಪನ ವ್ಯವಸ್ಥೆ ಎಲ್ಲ ಎಂಕ್ಲ ಮಲ್ತು ಕೊರ್ಪ.
ಆನ್ಲೈನ್ ಮುಖಾಂತರ ಪರ್ಚೇಸ್ ಮನ್ಪೊಲಿ.
ಆನ್ಲೈನ್ ಮುಖಾಂತರ ಎಲ್ಲ ಪರ್ಚೇಸ್ ಮಲ್ತು ಕೊರ್ಪ.
ಓಕೆ.
ಅಗ್ಲ ಇಲ್ಲಡೆಗೆ ಅವು ಅಗ್ಲ ಒಂದ್ ಸಾವಿರದ ಐಟಮ್ ದಾದ ಉಂಟು ಅಥವಾ ಎಕ್ಸ್ಟ್ರಾ ಐಟಮ್ ದಾಲ ಬೋಡ ಪೂರ ಎಂಕ್ಲ ವ್ಯವಸ್ಥೆ ಮಲ್ತು ಕೊರ್ಪ.
ಹ್ಮ್ ಇತ್ತೆ ಪ್ರತಿ ತಿಂಗಳು ಡ್ರಾ ಆಪುಂಡು. ಡ್ರಾ ಅನಗ ಇತ್ತೆ ವಾ ರೀತಿಡ್ ಡ್ರಾ ಮಲ್ಪರ ಅಂಡ್ ನಮ್ಮ ಕಸ್ಟಮರ್ ನಗ್ಲೆ ಪ್ರೂಫ್ ದಾದ ಉಂಡು ಒಂದು?
ಆ ಖಂಡಿತ ಖಂಡಿತ ಆತಲ್ಲ. ಡ್ರಾ ಎಂಚ ಆಪುಂಡು ಪಂಡ ಎಂಕ್ಲ ಮೂಲ ಡ್ರಾ ಮಲ್ತದಾಲ ಏನ ಪಬ್ಲಿಷ್ ಮಲ್ಪುನತ್ ಅವು ಎಂಕ್ಲ ಔಟ್ ಸೈಡ್ ಒಂಜಿ ಇವೆಂಟ್ ತಲಕನೆ ಮಲ್ತದ್ ಕೆಲವು ಗೆಸ್ಟ್ ಪೂರ ಇನ್ವೈಟ್ ಮಲ್ತದ್. ಅವೇ ರೀತಿ ನ್ಯೂಸ್ ಕಡಬ ಚಾನಲ್ ಮಾತೆಲ್ಲ ಗೊತ್ತಿಪ್ಪು ಪೂರ ಸಬ್ಸ್ಕ್ರೈಬರ್ಸ್ ಸಬ್ಸ್ಕ್ರೈಬ್ ಮಲ್ಪಂದನಾಗ್ಲ ನ್ಯೂಸ್ ಕಡಬ ಸಬ್ಸ್ಕ್ರೈಬ್ ಮಲ್ಪ್ಲೆ.
ಓಕೆ.
ಆ ನ್ಯೂಸ್ ಕಡಬ ಚಾನಲ್ ಲೈವ್ ಆತ್ ಎಂಕ್ಲು ಇಂತ ಡ್ರಾ ತ ಇಂದು ಪೂರ ಕೊರ್ಪ.
ಓಕೆ.
ಬೊಕ ಎಂಕ್ಲನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪಿಲ್ಯ ಫ್ಯಾಷನ್ ಪೇಜಸ್ ಪೂರ ಅಪ್ಲೋಡ್ ಲ ಮರ್ ಮಲ್ಪ ಡೀಟೇಲ್ಸ್ ಪೂರ.
ಹಾ ಹಾ. ಗೈಸ್, ಈ ಒಂಜಿ ಸ್ಕೀಮ್ ನಿಕ್ಲೆಗ್ ದಾದ ಮತ ತಿಕ್ಕೊಂದುಂಡು. ಕೇವಲ ನೂರೆಂಬತ್ತು ದಿನತ್ತ ಒಂಜಿ ಸ್ಕೀಮ್ಗ್ ಒಂಜಿ ಸಾವಿರ ಕಟ್ಟಂಡ ಅಂಡ್. ನೂರೆಂಬತ್ತು ದಿನ ಪಂಡ ಆಜಿ ತಿಂಗಳು ಬರ್ಪುಂಡು. ಆಜಿ ತಿಂಗೊಳುಗು ಮಾತೆಗ್ಲ ಒಂಜೇ ಸಾವಿರ ಕಟ್ಟಂಡ ಅಂಡ್. ಒರ ಒಂಜಿ ಸಾವಿರದ ಓಚರ್ ದೆತೊಂಡ ಅಂಡ್. ನಿಕ್ಲೆಗ್ ಫಸ್ಟ್ ಡ್ರಾಡ್ ದಾದ ತಿಕ್ಕೊಂಡು ಪಂಡ ಒಂಜಿ ಆಲ್ಟೋ ಕೆ ಟೆನ್ ಪನ್ಪುನಂಚಿನ ಒಂಜಿ ಅದೃಷ್ಟಶಾಲಿಗ್ ಒಂಜಿ ಕಾರ್ ತಿಕ್ಕೊಂದುಂಡು ಅಂಡ್ ಒಂಜಿ ಸೈಕಲ್ ತಿಕ್ಕೊಂದುಂಡು. ಪತ್ತು ಜನಕ್ಕೆ ಒಂಜಿ ಸೈಕಲ್ ತಿಕ್ಕೊಂದುಂಡು. ಅಂಚನೆ ಪತ್ತು ಜನಕ್ಕೆ ಗೋಲ್ಡ್ ಕಾಯಿನ್ ತಿಕ್ಕೊಂದುಂಡು. ಅಂಚನೆ ಒರ್ಂಬ ಮುಪ್ಪತ್ತೆರಡು ಇಂಚಿದ ಎಲ್ ಇ ಡಿ ಟಿವಿ ತಿಕ್ಕೊಂದುಂಡು. ಉಂದು ಫಸ್ಟ್ ಡ್ರಾಡ್. ಫಸ್ಟ್ ಡ್ರಾಡ್ ನಿಕ್ಲೆ ಖಾಲಿ ಒಂಜಿ ಸಾವಿರ ಪೇಮೆಂಟ್ ಒರ ಮಲ್ತಂಡ ಅಂಡ್. ಅವು ಮಾತ ಆಜಿ ತಿಂಗೊಳ್ದ ಡ್ರಾಗ್ಲ ಇನ್ಕ್ಲೂಡ್ ಆಪುಂಡು. ಸೊ ಸೆಕೆಂಡ್ ಡ್ರಾಡ್ ಒಂಜಿ ಯಮಹದಕ್ಲ ಒಂಜಿ ಸ್ಕೂಟರ್ ತಿಕ್ಕೊಂದುಂಡು. ಅವು ಒಂಜಿ ಅದೃಷ್ಟಶಾಲಿಗ್ ಮಾತ್ರ. ಆ್ಯಂಡ್ ನೆಕ್ಸ್ಟ್ ಒರ್ಂಬ ಫ್ರಿಡ್ಜ್ ತಿಕ್ಕೊಂದುಂಡು. ಒರ್ಂಬ ಜನಕ್ಕೆ ಫ್ರಿಡ್ಜ್ ತಿಕ್ಕೊಂದುಂಡು. ಅಂಚನೆ ಆ, ಬೇತೆ ಇಂಡಕ್ಷನ್ ಸ್ಟವ್ ಪನ್ಪುನಂಚಿನ ಒಂಜಿ ಪತ್ತ್ ಪೀಸ್ ತಿಕ್ಕೊಂದುಂಡು. ಏರ್ ಅದೃಷ್ಟಶಾಲಿ ಆದಿಪ್ಪೆರ್ ಅಗ್ಲೆಗ್ ಇಂಡಕ್ಷನ್ ಸ್ಟವ್ ತಿಕ್ಕೊಂದುಂಡು. ಅಂಚನೆ ಪತ್ತ್ ಜನಕ್ಕೆ ಗೋಲ್ಡ್ ಕಾಯಿನ್ ತಿಕ್ಕೊಂದುಂಡು. ಅಂಚನೆ ಥರ್ಡ್ ಡ್ರಾಡ್ ದಾದ ತಿಕ್ಕೊಂದುಂಡು ಪಂಡ ಹೀರೋ ಹೆಚ್ ಎಫ್ ಹಂಡ್ರೆಡ್ ಪನ್ಪುನಂಚಿನ ಒಂಜಿ ಬೈಕ್ ತಿಕ್ಕೊಂದುಂಡು. ಅವು ಒಂಜೇ ಅದೃಷ್ಟಶಾಲಿಗ್ ತಿಕ್ಕುನಂಚಿನ. ಐಡ್ದೊಕ್ಕ ಒರ್ಂಬ ಜನಕ್ ಮೊಬೈಲ್ ಸೆಟ್ ತಿಕ್ಕೊಂದುಂಡು. ಅಂಚನೆ ಪತ್ತ್ ಗೋಲ್ಡ್ ಕಾಯಿನ್, ಒಂದೆಟ್ಲ ಪತ್ತ್ ಗೋಲ್ಡ್ ಕಾಯಿನ್ ತಿಕ್ಕೊಂದುಂಡು. ಅಂಚನೆ ಟ್ರೋಲಿ ಬ್ಯಾಗ್ ಪತ್ತ್ ತಿಕ್ಕೊಂದುಂಡು. ಆ್ಯಂಡ್ ಫೋರ್ತ್ ಡ್ರಾಡ್ ದಾದ ಬರೊಂದುಂಡು ಪಂಡ ಟಿ ವಿ ಎಸ್ ಜುಪಿಟರ್ ಪನ್ಪುನಂಚಿನ ಒಂಜಿ ಸ್ಕೂಟರ್ ಒರಿಯಾಗ ಫೋರ್ತ್ ಡ್ರಾಡ್ ಒಂಜಿ ಅದೃಷ್ಟಶಾಲಿಗೆ ತಿಕ್ಕೊಂದುಂಡು. ಅಂಚನೆ ಒರ್ಂಬ ಸ್ಮಾರ್ಟ್ ಫೋನ್ಸ್ ತಿಕ್ಕೊಂದುಂಡು. ಅಂಚನೆ ಪತ್ತ್ ಗೋಲ್ಡ್ ಕಾಯಿನ್ಸ್, ಅಂಚನೆ ಒಂಜಿ ಗೀಸರ್ ತಿಕ್ಕೊಂದುಂಡು. ಪತ್ತ್ ಜನಕ್, ಪತ್ತ್ ಅದೃಷ್ಟಶಾಲಿಯಲ್ಲಿ ಏರಾದಿಪ್ಪೆರ್ ಅಕ್ಲೆಗ್ ಫೋರ್ತ್ ಡ್ರಾಡ್ ಗೀಸರ್ ತಿಕ್ಕೊಂದುಂಡು. ಅಂಚನೆ ಫಿಫ್ತ್ ಡ್ರಾಡ್ ಒಂಜಿ ಹೋಂಡಾ ತಗ್ಲ ಬೈಕ್ ತಿಕ್ಕೊಂದುಂಡು. ಅಂಚನೆ ವಾಷಿಂಗ್ ಮಿಷಿನ್ ಒರ್ಂಬ ತಿಕ್ಕೊಂದುಂಡು ಒರ್ಂಬ ಜನಕ್. ಅಂಚನೆ ಗೋಲ್ಡ್ ಕಾಯಿನ್ ಪತ್ತ್ ತಿಕ್ಕೊಂದುಂಡು ಪತ್ತ್ ಜನಕ್. ಅಂಚನೆ ಟವರ್ ಫ್ಯಾನ್ ಪನ್ಪುನಂಚಿನ ಪತ್ತ್ ಜನಕ್ ತಿಕ್ಕೊಂದುಂಡು. ಲಾಸ್ಟ್ಗ್ ಉಂದು ಒಂಜಿ ಮಲ್ಲ ಒಂಜಿ ಪ್ರೈಸ್ ಅಂತ ಪನೊಲಿ. ಸಿಕ್ಸ್ತ್ ಡ್ರಾಡ್ ನಿಕ್ಲೆ ತಿಕ್ಕೊಂದಿಪ್ಪುನವೆ ಸ್ವಿಫ್ಟ್ ಕಾರ್. ಉಂದು ಒರಿಯಗೆ ತಿಕ್ಕುನ, ಒಂಜೇ ಏರ್ ಅದೃಷ್ಟಶಾಲಿ ಆದಿಪ್ಪೆರ್ ಅಕ್ಲೆ ತಿಕ್ಕೊಂಡು ಸ್ವಿಫ್ಟ್ ಕಾರ್. ಐಡ್ದ್ ಬೊಕ್ಕ ಒರ್ಂಬ ಜನಕ್ ಒಂಜಿ ಸ್ಮಾರ್ಟ್ ಫೋನ್ ತಿಕ್ಕೊಂಡು ಒರ್ಂಬ ಜನಕ್. ಐದ್ ಬೊಕ್ಕ ಗೋಲ್ಡ್ ಕಾಯಿನ್ ಪತ್ತ್ ಜನಕ್ ತಿಕ್ಕೊಂದುಂಡು. ಅಂಚನೆ ಮಿಕ್ಸರ್ ಗ್ರೈಂಡರ್ಲ ಪತ್ತ್ ಜನಕ್ ತಿಕ್ಕೊಂದುಂಡು. ಓಕೆ, ನಿಕ್ಲೆಗ್ಲ ಈ ಒಂಜಿ ಸ್ಕೀಮ್ಗ್ ಜಾಯಿನ್ ಆಯರ ಇಂಟ್ರೆಸ್ಟ್ ಸೇರ್ಲೆ. ಇತ್ತೆ ನಿಕ್ಲ ತೂದು ಪನ್ವರ್ ಈ ಜಾಯಿನ್ ಆತನ ಎಂಕ್ಲೆಗ್ ಪನ್ಪತ ಅಂದ್. ಎಸ್, ಅಫ್ ಕೋರ್ಸ್ ಯಾನ್ಲ ಜಾಯಿನ್ ಆವೊಂದುಲ್ಲೆ ಈ ಒಂಜಿ ಸ್ಕೀಮ್ಗ್. ಈತ್ ಎಡ್ಡೆ ರೀತಿದ ಒಂಜಿ ಸ್ಕೀಮ್ ಯಾನ್ ಫಸ್ಟ್ ಟೈಮ್ ತಿಕ್ಕೊಂದಿಪ್ಪುನ ಎಂಕ್. ಸೊ ಅಂಚ ಅದು ಯಾನ್ಲ ಈ ಒಂಜಿ ಸ್ಕೀಮ್ಗ್ ಜಾಯಿನ್ ಆವೊಡು ಪಂದುಲ್ಲೆ. ಸೊ ನಿಕ್ಲ ಜಾಯಿನ್ ಆಲೆ ಪಂಡೊಂದು ಈ ಒಂಜಿ ಲಾಗನ್ ಇಡೆಗೆನ್ ಮನ್ಪುಕ. ಸ್ಕೀಮ್ಗ್ ಜಾಯಿನ್ ಆಯರ ಏನ ಡಿಸ್ಕ್ರಿಪ್ಷನ್ ಚೆಕ್ ಮನ್ಪುಲೆ. ಓಕೆ, ನಿತ್ತ ವಿಡಿಯೋ ಇಡೆಗೆನ್ ಮನ್ಪೆ. Okay, bye.